ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ ರಾಜ್ ಇಲಾಖೆಯ ನೌಕರರ ಒಕ್ಕೂಟ ಜಿಲ್ಲಾ ಧಾರವಾಡ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಅಂಬೆವಾಡಿ ಗ್ರಾಮ ಪಂಚಾಯತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ನಾಗಪ್ಪ ಕೂಡ್ಡಿರವರಿಗೆ ಕಳೆದ ಒಂದು ವರ್ಷದಿಂದ ಜೀವ ಬೆದರಿಕೆ ಹಾಕುತ್ತಿದ್ದರು ಆದರೂ ಸಹ ಗ್ರಾಮ ಪಂಚಾಯತ ಕಾರ್ಯದರ್ಶಿಯವರಾದ ಶ್ರೀ ನಾಗಪ್ಪ ಕುಡ್ಲಿಯವರು ಕಾನೂನುಬಾಹಿರವಾಗಿ ಜಮೀನಿನ ಖಾತೆ ಪಹಣಿ ಮಾಡಿಕೊಡಲು ಒತ್ತಾಯಿಸಿದಾಗ ನಿರಾಕರಿಸಿದ ಕಾರಣ ದಿನಾಂಕ ಮಾರ್ಚ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಅಂಬೆವಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಗನಾದ ಚೇತನ ಪಾಟೀಲ ಹಾಗೂ ಇಬ್ಬರು ಸಹವರ್ತಿಗಳು ಕರ್ತವ್ಯ ಮುಗಿಸಿ ಮನೆಗೆ ತೆರಳುತ್ತಿದ್ದ ಸಮಯದಲ್ಲಿ ಸದರಿಯವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಸರಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಚೇತನ ಪಾಟೀಲ ಹಾಗೂ ಅವರ ಇಬ್ಬರ ಸಹವರ್ತಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸದರಿ ಅಧ್ಯಕ್ಷರ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿಗೆ ಹಾಗೂ ಸಂತೋಷ್ ಲಾಡ್ ರವರಿಗೆ ಮನವಿ ಸಲ್ಲಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಧಾರವಾಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾವತಿ ಮೇದಾರ್ ಮತ್ತು ಜಿಲ್ಲಾಧ್ಯಕ್ಷರು ಕಾರ್ಯದರ್ಶಿ ಸಂಘ ಧಾರವಾಡದ ಉಮೇಶ್ ಗೌಡ ತುಪ್ಪದ ಗೌಡ ತಿಳಿಸಿದರು ಈಗಾಗಲೇ ಈ ಹಿಂದೆ ಕೊಡ್ಲಿ ಅವರು ಬೆಳಗಾವಿ ಜಿಲ್ಲೆಯ ಅಂಬ ಬೆಳಗಾವ್ ಜಿಲ್ಲೆ ಅಂಬೇವಾಡಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ತಿದ್ದು ಸದರೆಯವರ ಮೇಲೆ ಅಧ್ಯಕ್ಷರ ಮಗನಾದ ಮತ್ತು ಕೆಲವೊಂದಿಷ್ಟು ಅವರಿಗೆ ಸಪೋರ್ಟ್ ಮಾಡಿ ಅವರ ಮೇಲೆ ಏನ್ ಮಾರಣಾಂತಿಕ ಹಲ್ಲೆ ನಡೆಸಿದಾರ ಅದನ್ನ ಖಂಡಿಸಿ ನಮ್ಮ ಧಾರವಾಡ ಜಿಲ್ಲಾ ಆರ್ ಡಿ ಪಿ ಆರ್ ನೌಕರರು ಎಲ್ಲಾ ನೌಕರರು ಅದನ್ನು ಖಂಡಿಸಿ ಇವತ್ತಿನ ದಿನ ಮಾನ್ಯ ಡಿ ಸಿ ಮೇಡಮ್ ಸಿವಿ ಸಿ ಅವರಿಗೆ ಮತ್ತು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರಿಗೆ ನಮ್ಮ ಉಸ್ತುವಾರಿ ಸ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಕೊಟ್ಟು ಸದರಿ ಅವರ ಮೇಲೆ ಕಾನೂನು ಕ್ರಮ ಆಗಬೇಕು ಮತ್ತೆ ಅರೆಸ್ಟ್ ಆಗಬೇಕು ಅಷ್ಟೇ ಅಲ್ಲದೆ ಹಂತ ಹಂತ ಅಧ್ಯಕ್ಷರಿಗೆ ಅವರ ಸದಸ್ಯತ್ವ ರದ್ದಾಗಬೇಕು ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಅಷ್ಟೇ ಅಲ್ಲದೆ ನಮ್ಮ ನೌಕರರಿಗೆ ಭದ್ರತೆಯನ್ನ ನೀಡಬೇಕು ಸರ್ಕಾರ ಅಂತ ಹೇಳಿ ಮನವಿ ಸಲ್ಲಿಸಿ ನಾವು ಇವತ್ತಿನ ದಿನ ಹೋರಾಟಕ್ಕೆ ಬೆಂಬಲ ನೀಡಿದೀವಿ ಸಹ ಆದ ಕಾರಣ ನಮ್ಗೆ ನ್ಯಾಯ ಹೇಳಿ ಕರ್ನಾಟಕ ಸರ್ಕಾರಕ್ಕೂ ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ಮೇಲಾಧಿಕಾರಿಗಳಿಗೂ ನಾವು ಮನವಿಯನ್ನು ಸಲ್ಲಿಸ್ತಾ ಇದೀವಿ ಆಗದೆ ಇದ್ರೆ ಮುಂದೆ ಹೋರಾಟಕ್ಕೆ ಕರೆ ಕೊಟ್ಟಿ ಕೊಡ್ತೇವೆ ಸರ್ ಹೋರಾಟದ ಮೂಲಕ ಆದ್ರೂ ನಮ್ಗೆ ನ್ಯಾಯ ದೊರಕಿಸ್ಬೇಕು ಅಷ್ಟೇ ಅಲ್ಲದೆ ಈಗಾಗಲೇ ಲಾಸ್ಟ್ ಟೈಮ್ ನಮ್ ಜಿಲ್ಲಾದಿಂದ ನಾಗರಾಜ್ ಗಿಣಿವಾಲದವ್ರ ಮೇಗೆ ಏನು ಅನ್ಯಾಯ ಆಗಿತ್ತಲ್ಲ ಅದ್ರ ಪ್ರತಿಭಟನೆ ಮಾಡಿದ್ವಿ ಅದ್ರ ಪ್ರತಿಭಟನೆ ಫಲವಾಗಿ ಈಗ ಮೊನ್ನೆ ತಜ್ಞರ ಸಮಿತಿ ರಚನೆ ನಮ್ಮ ಬೇಡಿಕೆ ಇತ್ತು ಅದೇ ತರನಾಗಿ ತಜ್ಞರ ಸಮಿತಿ ನಮ್ಮ ಪಿ ಡಿಒ ನೌಕರರ ಸಂಘ ಆಗಿರ್ಬೋದು ಕಾರ್ಯದರ್ಶಿಯ ಸಂಘ ಆಗಿರ್ಬೋದು ಎಲ್ಲ ಆರ್ ನೌಕರರು ಒತ್ತಾಸೆಯ ಮೇಲೆ ಒತ್ತಾಯ ಹೇರಿದ್ರ ಮ್ಯಾಗೆ ಈಗ ತಜ್ಞರ ಸಮಿತಿ ರಚನೆ ಆಗೈತೆ ಅದು ಕಾರ್ಯರೂಪಕ್ಕೆ ಆದಷ್ಟು ಬೇಗನೆ ಬಂದ್ರೆ ಇಂಥ ಹಲ್ಲೆಗಳು ಮತ್ತೆ ನಮ್ಮ ಮೇಲೆ ಆಗುತ್ತಿರುವ ಅನ್ಯಾಯ ಅನೀತಿಗಳ ಬಗ್ಗೆ ಹೋರಾಟ ಮಾಡಕ್ ನಮ್ಗೆ ಅನುಕೂಲ ಆಗ್ತೈತಿ ನಮಗೆಲ್ಲರಿಗೂ ಬೆಂಬಲ ಸಿಗ್ತೈತೆ ಅಂತ ನಾವು ಅನ್ಕೊಂಡಿವಿ ಆದಷ್ಟು ಬೇಗನೆ ತಜ್ಞರ ಸಮಿತಿ ಕಾರ್ಯತತ್ಪರ ಅನ್ನೋದಂತ ನಮ್ಮೆಲ್ಲರ ವಿನಂತಿ ಈ ಮೂಲಕ ಸರ್ಕಾರಿ ನೌಕರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ನೌಕರರ ವೃಂದ ಸಂಘಗಳಿಂದ ವಿನಂತಿಸಲಾಗಿದೆ ಈ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿ ಎಲ್ಲಾ ನೌಕರರು ಉಪಸ್ಥಿತರಿದ್ದರು